ರಂಗಕಲೆಯನ್ನ ಉಳಿಸಿ ಪ್ರೋತ್ಸಾಹಿಸಿ ಮಂಟೇಶ್ ದಂಡಿನ್. ಜೂನ್ ಒಂದರಿಂದ ಮುದ್ದೇಬಿಹಾಳ ಪಟ್ಟಣದಲ್ಲಿ ನಾಟಕ ಪ್ರದರ್ಶನ. ರಂಗಭೂಮಿಯ ಕಲೆಯನ್ನ ಮತ್ತು ಕಲಾವಿದರನ್ನ ಉಳಿಸಲು ರಂಗಕಲೆಗೆ ಪ್ರೋತ್ಸಾಹಿಸಬೇಕು. ಪ್ರತಿಯೊಬ್ಬರೂ ನಾಟಕಗಳನ್ನು ನೋಡಬೇಕೆಂದು ಗದಗ ಜಿಲ್ಲೆಯ ಶ್ರೀ ಮಲ್ಲಿಕಾರ್ಜುನ ನಾಟ್ಯ ಸಂಘ ಕೆಲ್ಲೂರು ನಾಟಕ ಕಂಪನಿಯ ಮಾಲೀಕ ಕಲಾವಿದ ಮಂಟೇಶ್ ದಂಡಿನ್ ಕೆಲ್ಲೂರು ಹೇಳಿದರು. ಬುಧವಾರ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ಗ್ರಾಮದೇವತೆ ಜಾತ್ರೆಯ ಪ್ರಯುಕ್ತ ಮುದ್ದೇಬಿಹಾಳ ಪಟ್ಟಣದಲ್ಲಿ ಇದೇ ಮೊದಲ ಬಾರಿಗೆ ನಮ್ಮ ನಾಟಕ ಕಂಪನಿ ನಾಟಕ ಪ್ರದರ್ಶನ ಮಾಡುತ್ತಿದೆ. ಪಟ್ಟಣದ ಲಕ್ಷ್ಮೀ ಚಿತ್ರಮಂದಿರ ಹಿಂಭಾಗದ ಶ್ರೀ ಅಂಬಾಭವಾನಿ ಮಂದಿರ ಪಕ್ಕದ ಜಾಗೆಯಲ್ಲಿ ರಂಗ ಸಜ್ಜಿಕೆ ಹಾಕಲಾಗಿದೆ. ಪ್ರತಿದಿನ ಎರಡು ಪ್ರದರ್ಶನ, ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಹಾಗೂ ಸಾಯಂಕಾಲ ಆರು ಮೂವತ್ತಕ್ಕೆ ಇರುತ್ತದೆ. ಸಹ ಕುಟುಂಬ ಪರಿವಾರದೊಂದಿಗೆ ನೋಡುವಂತಹ ಸಾಂಸಾರಿಕ ನಾಟಕಗಳ ಪ್ರದರ್ಶನ ಮಾಡುತ್ತೇವೆ. ಯಾವುದೇ ರೀತಿಯ ಅಶ್ಲೀಲ ಅಪಹಾಸ್ಯ ಇರುವುದಿಲ್ಲ, ರಾಜ್ಯ ಹಾಸ್ಯ ಇರುತ್ತದೆ. ಮಹೇಶ್ ಕಲ್ಲೋಳ ವಿರಚಿತ ನಾಟಕಗಳ ಪ್ರದರ್ಶನ ನೀಡಲಿದ್ದು, ಪ್ರಮುಖ ಪಾತ್ರದಲ್ಲಿ ಚಿತ್ರನಟ ರಾಜು ತಾಳಿಕೋಟೆಯವರ ಪುತ್ರ ರಂಗ ಕಲಾವಿದ ಚಿತ್ರನಟ ಬಸೀರ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎಂದು ವಿವರಿಸಿದರು.
ಧನ್ಯವಾದಗಳು. ಶ್ರೀ ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು, ಗದಗ ಜಿಲ್ಲೆಯ ಗದಗ ತಾಲೂಕಿನ ಈ ಸಂಸ್ಥೆ ಪ್ರಥಮ ಬಾರಿಗೆ ಇದೇ ನಿಮ್ಮ ಮುದ್ದೇಬಿಹಾಳ ಮಹಾನಗರದಲ್ಲಿ ಜಾತ್ರೆ ಪ್ರಯುಕ್ತವಾಗಿ ರಂಗಕಲೆ ಉಳಿಲಿ, ರಂಗಭೂಮಿ ಉಳಿಲಿ ಅಂತ ಈ ಸಂಘ ಬಂದಿದೆ. ಬಸವಣ್ಣನ ಸರ್ಕಲ್ ಲಕ್ಷ್ಮೀ ಟಾಕೀಸ್ ಹಿಂದುಗಡೆ ತೋರತ್ ಅವರ ಜಾಗದಲ್ಲಿ ಈ ಸಂಸ್ಥೆ ಪ್ರಾರಂಭ ಒಂದನೇ ತಾರೀಕಿನಿಂದ ಮಾಡ್ತಾಯಿದ್ದೀವಿ. ಬಂದರ ನೋಡ ಬಂಗಾರಿ ಒಂದು ಅದ್ಭುತವಾಗಿ ಎಲ್ಲ ಸಂಸಾರ ಸಮೇತ ನೋಡುವ ನಾಟಕ ಮಹೇಶ್ ಕಲ್ಲೋಳವರ ಈ ನಾಟಕ ಬರೆದಂಥ ಕವಿಗಳು. ಈ ನಾಟಕದಲ್ಲಿ ವಿಶೇಷವಾಗಿ ರಾಜು ತಾಳಿಕೋಟಿ ಇಲ್ಲೇ ಪಕ್ಕದವರು, ಅವ್ರ ಮಗ ಹಿರೇ ಮಗ ಬಸೀರ್ ತಾಳಿಕೋಟಿಯವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಹಾಗೂ ಈಗಿನ ಪ್ರಪಂಚದಲ್ಲಿ ರಂಗಕಲೆ ಉಳಿದು ಭಾಳ ಕಷ್ಟ ಆಗಿದೆ. ಈ ಮಳೆಗಾಲ ಕಾಲದಲ್ಲಿ ಇನ್ನೂ ಕಷ್ಟ ಆಗಿದೆ. ಆದರೂ ರಂಗಭೂಮಿ ಉಳಿಲಂತ ನಮ್ಮದೊಂದು ಸೇವೆ ಮಾಡ್ಕೊತ ನಮ್ಮ ಕಲಾವಿದರು ಕಟ್ಕೊಂಡು ಮೂವತ್ತೈದು ಮಂದಿ ಸಂಸ್ಥೆ ಇದು. ಪ್ರಥಮ ಬಾರಿಗೆ ಇದೇ ಮುದ್ದೇಬಿಹಾಳ ನಗರದಲ್ಲಿ ಬಂದೀವಿ. ಪ್ರತಿದಿನ ನಮ್ಮ ಸಂಘದ ವತಿಯಿಂದ ಎರಡು ಪ್ರದರ್ಶನ, ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ ಮೊದಲೇ ಆಟ, ಸಾಯಂಕಾಲ ಆರು ಮೂವತ್ತಕ್ಕೆ ಎರಡನೇ ಆಟ. ಒಂದನೇ ತಾರೀಕಿನಿಂದ ಈ ಸಂಸ್ಥೆ ಪ್ರಾರಂಭ ಮಾಡ್ತಾಯಿದ್ವಿ. ಉದ್ಘಾಟಕ್ಕೆ ಊರಿನ ಹಿರಿಯರು, ಡಿಪಾರ್ಟ್ಮೆಂಟ್ನವರು ಹಾಗೂ ಸಂಘದ ಎಲ್ಲ ಕಲಾವಿದರು ಹಾಗೂ ಹಿಡಿದು ಸ್ವಾಮಿಗಳು ಎಲ್ಲರಿಗೆ ಹೇಳಿ, ಎಲ್ಲ ಮುದ್ದೇಬಿಹಾಳದ ಕಲಾಪ್ರೇಮಿಗಳು ಈ ರಂಗಕಲೆಗೆ, ರಂಗಭೂಮಿಗೆ ಸಂಘ ಉಳಿಲಿ ಅಂತ ತಾವೆಲ್ಲರೂ ಪ್ರೋತ್ಸಾಹ ನೀಡಿ. ರಂಗ ಯಾಕಂದರೆ ಈಗಿನ ಪ್ರಪಂಚದಲ್ಲಿ ಈ ಮೊಬೈಲ್ ಕಾಲದಲ್ಲಿ ರಂಗಭೂಮಿ ಉಳಿಸೋದು ಭಾಳ ಕಷ್ಟ ಆಗಿದೆ. ಭಾಳ ಅಂದ್ರೆ ಅದು ಹೇಳತೀರದಂಥ ಕಷ್ಟ. ಆದರೆ ಮಳೆಗಾಲದಲ್ಲಿ ರಂಗಕಲೆ ಬೆಳೆಸೋದು ನಮ್ಮ ಹೋರಾಟ ಅಂಕಾರ ಭಾಳ ಹೋರಾಟ ನಡೆದೈತಿ. ಆದರೂ ಎಲ್ಲ ಅಭಿಮಾನಿಗಳು, ಸುತ್ತಮುತ್ತಿನ ಅಭಿಮಾನಿಗಳು, ಹಿರಿಯರಾಯಿತು, ಗ್ರಾಮೀಣದವರಾಯಿತು, ಇಲ್ಲಿಯ ಲೋಕಲ್ ಎಲ್ಲ ಹಿರಿಯರಾಯಿತು, ರಂಗಭೂಮಿ ಉಳಿಸ್ರಿ, ಸಂಘ ಬೆಳೆಸ್ರಿ, ನಿಮ್ಮ ಊರಲ್ಲಿ ಈ ಸಂಘ ಇರುವ. ಇದು ಪ್ರಥಮ ನಮ್ಮ ಮಹೇಶ್ ಕಲ್ಲೋಳವರದು ಬಂದರ ನೋಡ ಬಂಗಾರಿ, ಅದರ ನಂತರ ಪಲ್ಲಕ್ಕಿ ಪುಟ್ಟವ್ವ, ಹೊತ್ತು ನೋಡಿ ಹೊಡೆತ ಹಾಕು, ಗಚ್ಚಿನ ಮನಿ ಗೌರಮ್ಮ, ಮಾವ ಅಂದಾಳೋ ಮಾವನ ಮನಸ್ಸು ಕದ್ದಾಳೋ, ಆಮೇಲೆ ಇನ್ನು ಮನಸ್ಸಿದ್ರೆ ಮಾರಿ ನೋಡು, ನೆನಪಾದ್ರೆ ಫೋನ್ ಮಾಡು. ಇನ್ನೂ ಒಳ್ಳೊಳ್ಳೆ ಸಬ್ಜೆಕ್ಟ್ ಇಲ್ಲಿ ಕಲಿತಾ ಇದ್ವಿ, ಇನ್ನೂ ಯಾವ ಹೆಸರಿಟ್ಟಿಲ್ಲ. ಇವು ಮಹೇಶ್ ಕಲ್ಲೋಳವರ ಇಷ್ಟು ನಾಟಕಗಳು ಆಲ್ರೆಡಿ ರೆಡಿ ಇದೆ. ಒಂದು ನಾಟಕ ಒಂದು ಮೂರು ತಿಂಗಳೂ ಹೋಗ್ಬೋದು, ಬೇಡ ಒಂದು ತಿಂಗಳು ಕಮ್ಮಿ ಆಯ್ತು ಮತ್ತೊಂದು ನಾಟಕ ಚೇಂಜ್ ಮಾಡ್ತೀವಿ. ಆದರೆ ಪ್ರೋತ್ಸಾಹ ಎಲ್ಲರದು ಇರಬೇಕಾಗೆ. ಮಂಟೇಶ್
ಮತ್ತು ಯಾರೆಲ್ಲ ಕಲಾವಿದರು ಪ್ರಮುಖವಾಗಿ ಭಾಗವಹಿಸ್ತಾರೆ ಸರ್ ಇದ್ರೊಳಗೆ?
ಇದರಲ್ಲಿ ನಮ್ಮ ಮಕ್ಕಳೇ ಇದ್ದಾರೆ, ಧನು ಪಾಟೀಲ್ ಅಂತ, ಆಮೇಲೆ ನಂತರ ಬಸೀರ್ ತಾಳಿಕೋಟಿ, ಆಮೇಲೆ
ಮತ್ತು ಯಾರು ಕಿರುತೆರೆ ಕಲಾವಿದರಾಗ್ಬೋದು, ಸಿನಿಮಾ ನಟರನ್ನು ಕರೆಸುವಂಥದ್ದು ಏನಾದರೂ?
ಅವು ನೆಕ್ಸ್ಟ್ ಇದು ನಮ್ಮ ನಾಟಕ ಬಂಡವಾಳ ಇಲ್ಲ ಅಂದರೆ ಅವ್ರು ಕರೆಸ್ತೀವಿ. ಹರೀಶ್ ಹಿರಿಯೂರು ಕಾಮಿಡಿ ಕಿಲಾಡಿ, ಆಮೇಲೆ ನೈನಾ ಕಾಮಿಡಿ ಕಿಲಾಡಿಯವರು, ಮತ್ತು ಚಿತ್ರನಟಲ್ಲಿ ಚಲನಚಿತ್ರನಟ ಶರಣವರು ಬಂದಾರ ಈ ಕಂಪ್ನಿಗೆ, ಶ್ರುತಿಯವರು ಬರ್ತಾಯಿದ್ದಾರೆ, ರವಿಶಂಕರ್ ಇಂಥವರೆಲ್ಲ ಮೊನ್ನೆ ಬನಶಂಕರಿ ಜಾತ್ರೆಯಲ್ಲಿ ನಮ್ಮ ಟೀಮ್ನಲ್ಲೇ ಬಂದಾರೆ.
ಹ್ಮ್. ಹ್ಮ್.
ಆದರೆ ಮುಂಚೆ ನಮ್ಮದು ಉಳಿಸ್ಕೊಂಡು ನಮ್ಮ ಬಜೆಟಿಗೆ ಆಗಲಿಲ್ಲ, ತೊಂದರೆ ಆಗುತ್ತೆ ಅಂದಾಗ ಆವಾಗ ಅವರ ಪ್ರಯತ್ನ ಮಾಡ್ತೀವಿ. ಅವರು ರಂಗಕಲೆ ಈಗ ಎಲ್ಲರೂ ಉಳ್ಸಕ್ಕೆ ಬರ್ತಾಯಿದ್ದಾರೆ. ಈ
ಹೆಂಗಿರಬೇಕು. ಆಮೇಲೆ ನಾಟಕದಲ್ಲಿ ಕಾಮಿಡಿ ಆಯಿತು, ರಾಜ್ಯ ಹಾಸ್ಯ, ಈ ಹೊಕ್ಕಳ ತಳ ಮಾತಾಡೋದು ಆ ಥರ ಇಲ್ಲ, ಆ ಥರ ಇಲ್ಲ. ಫ್ಯಾಮ್ಲಿ ಒಮ್ಮೆ ನೋಡಿ ಎಲ್ಲೋ ಒಂದು ಒಂದು ಬರ್ಬೋದು, ಆದರೆ ಪೂರ್ತಿ ಈ ಫ್ಯಾಮ್ಲಿನ ಫುಲ್ ಡ್ರೆಸ್ ಹಾಕ್ಕೊಂಡೇ ಮಾಡಬೇಕು. ಒಂದು ಘಟನೆ ರೈತರ ಮನ್ಯಾಗ ರೈತ ಹೆಂಗಿರ್ತಾನೆ ಆ ಥರನೇ ಒಂದು ಸೀನ್ಗಳು ಮಾಡಿಕೊಂಡು ಫ್ಯಾಮ್ಲಿ ಅಂದರೆ ಈಗ ಕಲಾವಿದ್ರಿಗೆ ಬೆಲೆ ಬರತೈತ್ರಿ, ಇಲ್ಲ ಅಂತಲ್ಲ. ಒಳ್ಳೇದು ಕೊಟ್ಟರೆ ನಮ್ಗೆ ಒಳ್ಳೇದು ಬಂದೇ ಬರ್ತೈತಿ. ನಾವಿಲ್ಲಿ ಊರುಗಳಿಂದ ಬಂದೀವಿ. ಇದೇ ನಾಟಕನೂ ಅಲ್ಲಿ ಒಂದು ಎಪ್ಪತ್ತೈದು ಪ್ರಯೋಗ ಆಡಿ, ಸಣ್ಣ ಹಳ್ಳಿ ಅದು ಊರುಗಳು ಅಂತ ಎಲ್ಲ ಗುಡ್ಡ ಬಾಜು, ಅಲ್ಲಿ ಎಪ್ಪತ್ತೈದು ಪ್ರಯೋಗ ಇಲ್ಲಿ ಒಂದೇ ನಾಟಕ ಆಡಿ. ಇನ್ನೂ ಕಲೆಕ್ಷನ್ ಇತ್ತು, ನಾವು ಮತ್ತೆ ಜನ ಕೆಲವೊಮ್ಮೆ ಚೇಂಜ್ ಮಾಡಿ ಅಂದಾಗ ಮಾಡಿ ಫ್ಯಾಮ್ಲಿ ಸಬ್ಜೆಕ್ಟ.
ಪತ್ರಿಕಾಗೋಷ್ಠಿಯಲ್ಲಿ ಜೂನಿಯರ್ ಶಿವರಾಜ್ ಕುಮಾರ್, ಚಂದ್ರು ಅಂಬ್ಲಿ, ವಿಐ ಹಿರೇಮಠ್, ಶಿವಪ್ಪ ಚಿನಿವಾರ್ ಉಪಸ್ಥಿತರಿದ್ದರು.